ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸುತ್ತಿದ್ದಾರೆ, ಮಗು, ಒಂಬತ್ತನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದೆ ಎಂದರೆ ನಿನ್ನ ಗೆಲುವಿನ ತಾರೀಕು ನಿಗದಿಯಾಗಿದೆ ಕಂದ. ಈ ವರ್ಷ ನಿನ್ನ ಜೀವನದಲ್ಲಿ ಒಂದು ಅತ್ಯಂತ ಶುಭ ಕಾರ್ಯ ನಡೆಯುತ್ತದೆ. ನೀನು ಬಹಳ ದಿನಗಳಿಂದ ಆಸೆ ಪಡುತ್ತಿದ್ದ ಕನಸು ನನಸಾಗುತ್ತದೆ. ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಿನ್ನ ಜನ್ಮವಾಗಿದೆ ಕಂದ. ನಿನ್ನ ಬದುಕು ಬದಲಾಗುತ್ತದೆ. ನಿನ್ನ ಜೀವನದಲ್ಲಿರುವ ಕೆಲವು ಸಂಕಟ, ಸಮಸ್ಯೆ, ಬಾಧೆಗಳು ದೂರವಾಗುತ್ತವೆ. ನೀನು ಈ ಸಮಯದಲ್ಲಿ ಸಕಾರಾತ್ಮಕವಾದ ಯೋಚನೆಗಳನ್ನ ಯೋಚನೆಗಳನ್ನ ಮಾಡುತ್ತಾ ನಿನ್ನ ಬಳಿ ಖುಷಿಯನ್ನ, ನೆಮ್ಮದಿಯನ್ನ ಆಕರ್ಷಣೆ ಮಾಡುತ್ತಿರುವೆ. ನಿನ್ನೊಳಗೆ ಈಗ ಸಕಾರಾತ್ಮಕ ಕ್ಷಮತೆ ಹೆಚ್ಚುತ್ತಿದೆ. ದಿವ್ಯ ಶಕ್ತಿಗಳ ದ್ವಾರ ನಿನಗಾಗಿ ತೆರೆದಿದೆ ಕಂದ. ನಿನ್ನ ಸಹನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ. ಒಬ್ಬಂಟಿಯಾಗಿ ಅನೇಕ ಸಮಸ್ಯೆ ಪರಿಸ್ಥಿತಿಗಳನ್ನು ಎದುರಿಸಿರುವೆ. ಅದರ ಫಲವೆಂಬಂತೆ ನಾನು ನಿನ್ನ ಜೀವನದಲ್ಲಿ ಬಂದಿರುವೆ. ನಿನಗೆ ಒಳ್ಳೆಯ ಜೀವನ ಭವಿಷ್ಯ ರೂಪಿಸಿಕೊಡುವ ಭಾರ ನನ್ನದಾಗಿದೆ. ನನ್ನ ಮೇಲೆ ಪೂರ್ಣ ವಿಶ್ವಾಸವಿಟ್ಟು ಶರಣಾಗಿದ್ದೀಯ, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಜೀವನ ಅರ್ಥಪೂರ್ಣವಾಗಿ ನಾನು ಬದಲಿಸುತ್ತಿದ್ದೇನೆ. ನನ್ನ ದೃಷ್ಟಿಯಲ್ಲಿ ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ ಕಂದ. ಈ ವರ್ಷ ನಿನ್ನ ಜೀವನದಲ್ಲಿ ಭಾಗ್ಯೋದಯವಾಗುತ್ತದೆ ಕಂದ. ನಿನ್ನ ವ್ಯಕ್ತಿತ್ವ, ನಿನ್ನ ಜೀವನ ಬಹಳ ಪ್ರಕಾಶಮಾನಗೊಳ್ಳುತ್ತದೆ. ನಿನ್ನ ಒಳ್ಳೆಯ ಉದ್ದೇಶಗಳು ಫಲ ನೀಡುತ್ತವೆ. ನೀನು ಯಾವ ಕೆಲಸ ಆಗುವುದಿಲ್ಲ ಎಂದು ಭರವಸೆ ಕಳೆದುಕೊಂಡಿದ್ದೀಯೋ ಆ ಕೆಲಸ ಕೂಡ ಇದೇ ವರ್ಷದಲ್ಲಿ ಆಗುತ್ತದೆ. ನಿನ್ನ ಜೀವನ ಪರಿಪೂರ್ಣವಾದ ಅರ್ಥ ಪಡೆದುಕೊಳ್ಳುವ ವರ್ಷವೇ ಇದಾಗಿರುತ್ತದೆ. ನೀನು ಬಹಳ ಒಂದು ಶುದ್ಧವಾದ ಆತ್ಮವಾಗಿರುವೆ. ನಿನ್ನ ಯೋಜನೆಗಳು ಯೋಚನೆಗಳು ಉತ್ತಮವಾಗುತ್ತಿವೆ. ಕೆಲವು ಬಾರಿ ಯಾರೂ ನಿನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನ್ನುವ ಕೊರಗು ನಿನ್ನಲ್ಲಿದೆ. ಅದಕ್ಕೂ ಒಂದು ಒಳ್ಳೆಯ ಸಮಯ ಬಂದೇ ಬರುತ್ತದೆ ಕಂದ. ನಿನ್ನ ಪರಿಶ್ರಮಕ್ಕೆ, ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೀವನ ಭವಿಷ್ಯವನ್ನು ರೂಪಿಸುತ್ತಿರುವೆ. ನೀನಂದುಕೊಂಡಂತೆ ಕೆಲವು ಸಂಬಂಧಗಳು ಹತ್ತಿರವಾಗುತ್ತವೆ. ಕೆಲವು ಜನರು ನಿನ್ನಿಂದ ದೂರವಾಗುತ್ತಾರೆ. ಬಯಸಿದ ಭಾಗ್ಯ ನಿನ್ನದಾಗುತ್ತದೆ. ನಿನ್ನ ಶುದ್ಧವಾದ ಆಲೋಚನೆಯ ಪ್ರಾಮಾಣಿಕ ಪ್ರಯತ್ನ ಖಂಡಿತವಾಗಿಯೂ ನಿನಗೆ ಫಲ ಸಿಗುವಂತೆ ಮಾಡುತ್ತದೆ. ನಾನು ಸದಾಕಾಲಕ್ಕೂ ನಿನ್ನ ಜೊತೆಯೇ ಇದ್ದು ನಿನ್ನ ರಕ್ಷಣೆ ಹಾಗೂ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಭರವಸೆಯಾಗಿ ನಿನ್ನ ಜೊತೆಯೇ ನಾನಿರುವೆ ಕಂದ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ನನ್ನ ಮೇಲೆ ನಿನಗಿರುವ ನಂಬಿಕೆಗೆ ನಿನಗೆ ಎಂದಿಗೂ ಮೋಸವಾಗುವುದಿಲ್ಲ. ಹಾಗೆ ಯಾವುದೇ ಹಾನಿ ಉಂಟಾಗಲು ನಾನು ಬಿಡುವುದಿಲ್ಲ. ನಿನ್ನ ಪ್ರತಿ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ. ನಿನ್ನ ಇಚ್ಛೆಯಂತೆಯೇ ನಿನ್ನ ಹಾಗೂ ನಿನ್ನ ಕುಟುಂಬದ ರಕ್ಷಣೆಯ ಭಾರವನ್ನು ನಾನು ಭರಿಸಿರುವೆ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ, ಪ್ರಾರ್ಥನೆಗೆ ತಕ್ಕ ಹಾಗೆ ಶ್ರೇಷ್ಠವಾದ ಫಲವನ್ನೇ ನಾನು ನಿನಗೆ ನೀಡುತ್ತೇನೆ. ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರುವ ದಾರಿಯನ್ನು ನಾನು ನಿನಗೆ ತೋರಿಸುತ್ತೇನೆ. ಯಾರು ಏನೇ ಹೇಳಿದರೂ ಮಾಡಿದರೂ ನಿನ್ನ ಶಕ್ತಿಯ ಮೇಲೆ ನಿನಗೆ ನಂಬಿಕೆ ಇರಲಿ. ನಿನ್ನ ಪ್ರತಿ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿರಲಿ. ಅದೇ ಫಲ ಸಿಗುವಂತೆ ಮಾಡುತ್ತದೆ. ಕೆಲವು ವಿಚಾರಗಳಲ್ಲಿ ಕೊರತೆ ಕಂಡಿದ್ದ ನಿನ್ನ ಜೀವನದಲ್ಲಿ ಈಗ ಆ ಕೊರತೆಗಳು ದೂರವಾಗುತ್ತವೆ ಕಂದ.
ನೀನು ಒಬ್ಬಂಟಿಯೂ ಅಲ್ಲ, ಅನಾಥನೂ ಅಲ್ಲ. ನಾನೇ ಸ್ವಯಂ ನಿನ್ನ ಬಂಧುವಾಗಿರುವೆ ಮಗು. ನಿನ್ನ ಈ ಪ್ರಕೃತಿಯ ಮೂಲಕ, ಪ್ರಾಣಿ ಪಕ್ಷಿಗಳ ಮೂಲಕ ನಿನ್ನಿಂದ ಸೇವೆಯನ್ನ ಮಾಡಿಸಿಕೊಳ್ಳುತ್ತಿರುವೆ. ಆ ಸೇವೆಯಿಂದ ಪ್ರಸನ್ನನಾಗಿರುವೆ. ಅದಕ್ಕೆ ಪ್ರತಿಯಾಗಿ ನಿನ್ನ ಜೀವನವನ್ನ ಖುಷಿಯಿಂದ, ಸಂತೋಷದಿಂದ, ನೆಮ್ಮದಿಯಿಂದ ತುಂಬಿಸುತ್ತೇನೆ. ಏಕೆಂದರೆ ನೀನು ಮಾಡುತ್ತಿರುವ ಪ್ರತಿ ಸೇವೆಯಲ್ಲೂ ನಾನೇ ಇರುವೆ ಕಂದ. ಅದಕ್ಕಾಗಿ ದಿನೇ ದಿನ ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ಬದಲಾವಣೆ ಹೊಂದುತ್ತಿದೆ. ನೀನು ತಲುಪಬೇಕೆಂದಿರುವ ಗುರಿ ದೂರವಿಲ್ಲ. ಯಾವುದಕ್ಕೂ ಚಿಂತಿಸಬೇಡ. ದೃಢವಾದ ನಂಬಿಕೆಯಿಂದ ಮುಂದೆ ಸಾಗು. ನನ್ನ ಆಶೀರ್ವಾದ ನಿನ್ನ ಜೊತೆಗೆ ಸದಾ ಇದೆ. ಹಾಗೆ ನಿನ್ನ ಶ್ರೇಷ್ಠವಾದ ಕರ್ಮಗಳ ಫಲವೂ ಕೂಡ ಪುಣ್ಯದ ರೂಪದಲ್ಲಿ ನಿನ್ನ ಬೆನ್ನ ಹಿಂದೆಯೇ ರಕ್ಷಣೆಯಾಗಿದೆ ಎಂಬುದನ್ನ ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಮುಂದೆ ಸಾಗು ಮಗು. ನಾಲ್ಕನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನಿನ್ನ ಜೀವನದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳ ಬಗ್ಗೆ ಸ್ವಲ್ಪ ಜಾಗೃತನಾಗಿರು. ಏಕೆಂದರೆ ನಿನ್ನ ಜೀವನದಲ್ಲಿ ಘಟಿಸುತ್ತಿರುವ ವಿಚಾರಗಳ ಪರಿಣಾಮಗಳ ತೀವ್ರತೆ ಒಳ್ಳೆಯದಾಗಿಯೂ ಇರುತ್ತದೆ, ಕೆಟ್ಟದಾಗಿಯೂ ಇರುತ್ತದೆ. ಹಾಗಾಗಿ ನಿನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಎಂದಿಗೂ ಯಾವ ಕೆಲಸವನ್ನೂ ಮಾಡಬೇಡ. ನಂಬಿಕೆ ನನ್ನಲ್ಲಿಡು. ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನನ್ನ ಪಾದಗಳಲ್ಲಿ ಪರಿಪೂರ್ಣವಾಗಿ ಶರಣಾಗಿ ಹಾಕಿದ ಭಾರ ನಾನು ಸ್ವೀಕರಿಸಿದ್ದೇನೆ. ಸ್ವಲ್ಪ ಸಮಾಧಾನದಿಂದ ಯೋಚಿಸಿ ಮಾಡಿದ ಕೆಲಸದಲ್ಲಿ ನಿನಗೆ ಶುಭವಾಗುತ್ತದೆ. ಯಾರನ್ನೇ ಆಗಲಿ ನಂಬುವುದಕ್ಕಿಂತ ಮೊದಲು ನನ್ನ ಪಾದಗಳಲ್ಲಿ ಅವರನ್ನ ಶರಣಾಗಿಸು. ಇದರಿಂದ ನಿನಗೆ ಯಾವುದೇ ರೀತಿ ತೊಂದರೆಯಾಗುವುದಿಲ್ಲ. ನೀನು ಪೂರ್ಣ ಪ್ರಮಾಣದಲ್ಲಿ ನಂಬಿದ ವ್ಯಕ್ತಿ ನಿನಗೆ ಮೋಸ ಮಾಡಿದ್ದಾನೆ ಎಂದರೆ ಅದು ನಿನಗೆ ಒಳ್ಳೆಯದೇ ಆಗಿದೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಕೆಲವು ಪಾಠ ಕಲಿಸಿದರೆ ಕೆಲವು ವ್ಯಕ್ತಿಗಳು ನಿನ್ನಿಂದ ದೂರವಾಗುತ್ತಾರೆ. ಅದೇ ನಿನಗೆ ಒಳ್ಳೆಯದು. ನೀನು ಪ್ರಾಮಾಣಿಕವಾಗಿ ಮಾಡುತ್ತಿರುವ ಕೆಲವು ಕೆಲಸಗಳು ನಿನಗೆ ಲಾಭ ತರುತ್ತವೆ. ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ. ಫಲದ ಚಿಂತೆ ಬೇಡ, ಕರ್ಮದ ಚಿಂತೆ ಮಾಡು. ಫಲವನ್ನು ನಾನೇ ನಿನ್ನ ಬಳಿ ಬಂದು ಸೇರಿಸುತ್ತೇನೆ. ಎಲ್ಲದರಲ್ಲೂ ನಿನಗೆ ಅಭಿವೃದ್ಧಿ ಸಿಗುತ್ತದೆ. ನಿನ್ನ ಜೀವನ ಭವಿಷ್ಯ ನಾನು ರೂಪಿಸಿಕೊಡುವ ಭಾರವನ್ನು ತೆಗೆದುಕೊಂಡಿರುವೆ. ಆ ನಂಬಿಕೆಯಿಂದ ನೀನು ನನ್ನಲ್ಲಿ ಪ್ರಾರ್ಥನೆ ಮಾಡುತ್ತಿರುವೆ. ಖಂಡಿತವಾಗಿಯೂ ನಾನು ನಿನ್ನ ಪ್ರಾರ್ಥನೆಯನ್ನ ಸ್ವೀಕರಿಸಿದ್ದೇನೆ ಕಂದ. ಈ ವರ್ಷ ನಿನ್ನ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿಯಾಗುತ್ತದೆ. ನೀನಂದುಕೊಂಡ ಕನಸುಗಳು ನೆರವೇರುತ್ತವೆ. ಪ್ರಾಮಾಣಿಕ ಪ್ರಯತ್ನದ ನಿನ್ನ ಕೆಲಸ ನಿನ್ನ ವ್ಯಕ್ತಿತ್ವವನ್ನ, ನಿನ್ನ ಜೀವನವನ್ನ ಒಳ್ಳೆಯ ಸ್ಥಾನಮಾನ, ಗೌರವ ಪಡೆದುಕೊಳ್ಳುವಂತೆ ಮಾಡುತ್ತದೆ. ಅದೃಷ್ಟವು ನಾಲ್ಕು ಕಡೆಗಳಿಂದಲೂ ನಿನ್ನನ್ನು ಬಂದು ಸೇರುತ್ತದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಒಳ್ಳೆಯದೇ ಆಗಲಿದೆ ಕಂದ. ಯಾವುದೇ ಕೆಲಸ ಮಾಡುವಾಗ ಭಯಪಡ, ಭರವಸೆ ದೃಢವಾಗಿರಲಿ. ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡಿದ ಕೆಲಸದಲ್ಲಿ ನಿನಗೆ ಸತ್ಫಲ ಸಿಗುತ್ತದೆ. ನಿಧಾನವಾದರೂ ಪ್ರಧಾನವಾದದ್ದನ್ನೇ ನಾನು ನಿನಗೆ ನೀಡುತ್ತೇನೆ. ಉತ್ತಮ ವ್ಯಕ್ತಿತ್ವದ ಜೊತೆ ಉತ್ತಮ ಜೀವನದ ಫಲವೂ ಸಿಗುತ್ತದೆ. ಜೀವನ ಎಂಬುದು ಭಯಪಡುವುದಕ್ಕಲ್ಲ ಕಂದ. ಜೀವನದಲ್ಲಿರುವ ಕಠಿಣತೆಗಳನ್ನು ಎದುರಿಸಿ ಮುಂದೆ ಸಾಗು. ಭಯವನ್ನ ಮೆಟ್ಟಿ ಮುಂದೆ ಸಾಗು. ಗೆಲುವು ನಿನ್ನ ನಿರೀಕ್ಷೆಯಲ್ಲೇ ಇದೆ. ಧೈರ್ಯದಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕೆಲಸ ಮಾಡು. ಫಲದ ರೂಪದಲ್ಲಿ ನಿಶ್ಚಿತವಾಗಿದೆ. ನಿನ್ನಲ್ಲಿರುವ ನಿಷ್ಕಲ್ಮಶವಾದ ಮನಸ್ಸು, ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳು ನಿನ್ನ ಜೊತೆ ಸದಾಕಾಲಕ್ಕೂ ಇರುತ್ತವೆ. ಇವೇ ನಿರಂತರವಾಗಿ ನಿನ್ನ ಜೀವನದಲ್ಲಿ ಗೆಲುವನ್ನು ತಂದುಕೊಡುತ್ತವೆ. ನಿನ್ನ ಪರಿಶ್ರಮಕ್ಕೆ ತಕ್ಕ ಹಾಗೆ ಫಲ ಸಿದ್ಧವಾಗುತ್ತಿದೆ ಕಂದ.
ಎಲ್ಲವೂ ಶುಭವಾಗುತ್ತದೆ. ಮಗು, ಒಂದನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ಬರುವ ಸಮಯ ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯ ಜೊತೆಗೆ ಭರವಸೆಯ ನೆಮ್ಮದಿಯ ಜೀವನ ತಂದುಕೊಡುತ್ತದೆ. ನಿನ್ನ ಶ್ರೇಷ್ಠ ಕರ್ಮಗಳೇ ನಿನ್ನ ವ್ಯಕ್ತಿತ್ವ ರೂಪಿಸಿ ಭವಿಷ್ಯದಲ್ಲಿ ಎಲ್ಲವನ್ನ ಪಡೆದುಕೊಳ್ಳುವ ಅರ್ಹತೆ ನೀಡುತ್ತವೆ. ನಿನ್ನ ಮೇಲೆ ನನ್ನ ಸಂಪೂರ್ಣ ಆಶೀರ್ವಾದವಿದೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಗೂ ಫಲ ಸಿದ್ಧವಾಗುತ್ತಿದೆ. ಒಂದೊಮ್ಮೆ ನೀನು ಅನುಭವಿಸಿರುವ ಕಷ್ಟ, ದುಃಖ, ಅವಮಾನಗಳು ನಿನ್ನ ಮನಸ್ಸನ್ನ ಕುಗ್ಗುವಂತೆ ಮಾಡುತ್ತಿವೆ ಎನ್ನುವ ಭಯ ದೂರ ಮಾಡು. ನನ್ನ ಕಷ್ಟಗಳಿಗೆ ಪರಿಹಾರವೇ ಇಲ್ಲ ಅನ್ನುವ ಅವಿಶ್ವಾಸವನ್ನ ತೋರಬೇಡ. ಎಂದಿಗೂ ವಿಶ್ವಾಸ ಕಳೆದುಕೊಳ್ಳಬೇಡ ಕಂದ. ಇಂತಹ ಪ್ರಶ್ನೆ ನಿನ್ನಲ್ಲಿ ಹುಟ್ಟಿದೆ ಎಂದರೆ ಅದಕ್ಕೆ ತಕ್ಕ ಉತ್ತರವೂ ಸಿದ್ಧವಾಗಿರುತ್ತದೆ. ಈ ನನ್ನ ಸೃಷ್ಟಿಯಲ್ಲಿ ಸಮಸ್ಯೆಗಳಿವೆ ಎಂದ ಮೇಲೆ ಪರಿಹಾರವೂ ಇದ್ದೇ ಇರುತ್ತದೆ ಕಂದ. ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಆ ಪ್ರಶ್ನೆಗೆ ಉತ್ತರ ಹುಡುಕು. ಹಾಗೆ ಆ ಸಮಸ್ಯೆಗೆ ಪರಿಹಾರ ಕಂಡುಕೋ. ನಿನ್ನ ಜೊತೆ ನಾನಿದ್ದೇನೆ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ಎಲ್ಲ ಸಮಸ್ಯೆಗಳಿಗೆ ಸಮಾಧಾನಕರವಾದ ಉತ್ತರವನ್ನ ನನಗೆ ನೀಡುತ್ತಾರೆ ಎನ್ನುವ ಭರವಸೆಯಲ್ಲೇ ನಿನ್ನ ಕಷ್ಟಗಳ ಪರಿಹಾರವಿದೆ ಮಗು. ನನ್ನ ನಿನ್ನ ಸಂಬಂಧ ಇಂದು ನೆನ್ನೆಯದಲ್ಲ ಕಂದ, ಜನುಮ ಜನುಮಗಳ ಅನುಬಂಧವಾಗಿದೆ ಎಂಬುದನ್ನ ನೀನೇ ಆಗಾಗ ನನ್ನ ಬಳಿ ನಿಂತು ಹೇಳುತ್ತಿರುತ್ತೀಯ. ಅದಕ್ಕೆ ತಕ್ಕ ಹಾಗೆ ನಾನು ನಿನ್ನ ಜೀವನದಲ್ಲಿ ಪ್ರತಿಫಲವನ್ನ ನೀಡುತ್ತಿದ್ದೇನೆ. ನಾನಿರುವ ಭರವಸೆಯ ಅನುಭೂತಿಗಳನ್ನು ನೀಡುತ್ತಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮನೆಯಲ್ಲಿರುವ ಕೆಲವು ದುಃಖ, ಸಮಸ್ಯೆ, ಕಷ್ಟಗಳನ್ನು ದೂರ ಮಾಡುತ್ತೇನೆ. ನಿನ್ನ ಮಕ್ಕಳ ಒಳ್ಳೆಯ ಭವಿಷ್ಯಕ್ಕಾಗಿ ನಿನ್ನ ಪ್ರಾರ್ಥನೆ ಸದಾ ನನ್ನಲ್ಲಿದೆ. ಹಾಗೆ ನನ್ನ ಕೃಪೆ, ನನ್ನ ಆಶೀರ್ವಾದ ನಿನ್ನ ಮಕ್ಕಳ ಮೇಲೆ ಸದಾ ಇರುತ್ತದೆ ಮಗು. ಎಲ್ಲವೂ ನಿನ್ನ ಜೀವನದಲ್ಲಿ ಶುಭವೇ ಆಗುತ್ತದೆ. ಕೆಲವು ಕಳೆದುಕೊಂಡಿರುವೆ ಎನ್ನುವ ಸಂಬಂಧಗಳು ಹತ್ತಿರವಾಗುತ್ತವೆ. ನಿನ್ನ ಜೀವನದಲ್ಲಿ ಬಹಳ ದಿನಗಳಿಂದ ಇರುವ ಒಂದು ಕೊರಗು ದೂರವಾಗುತ್ತದೆ. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ ಕಂದ. ನಿನ್ನಲ್ಲಿ ಶ್ರೇಷ್ಠವಾದ ಕರ್ಮಗಳ ಬದಲಾವಣೆಯಾಗಿದೆ. ಅದಕ್ಕೆ ತಕ್ಕ ಫಲವನ್ನ ನಾನು ಸಿದ್ಧಪಡಿಸಿ ನಿನ್ನ ಜೀವನದಲ್ಲಿ ಸಮೃದ್ಧಿಯ ಬೆಳಕಾಗಿ ತುಂಬಿಸುತ್ತಿರುವೆ ಮಗು. ನಿನ್ನ ಜೀವನ ಸಾರ್ಥಕತೆಯನ್ನ ಪಡೆದುಕೊಳ್ಳುತ್ತದೆ. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಕೆಲವು ಶತ್ರುಗಳು ಸಹ ನಿನ್ನಿಂದ ದೂರವಾಗುತ್ತಾರೆ. ಬಯಸಿದರೂ ಯಾರೂ ಕೂಡ ನಿನಗೆ ಹಾನಿ ಉಂಟು ಮಾಡಲು ನಾನು ಬಿಡುವುದಿಲ್ಲ. ನಿನ್ನ ಭಾಗ್ಯದಲ್ಲಿ ಈ ವರ್ಷ ಧನ, ಸಮೃದ್ಧಿ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಪ್ರಾಮಾಣಿಕ ಪ್ರಯತ್ನ, ನಿನ್ನ ಶ್ರೇಷ್ಠವಾದ ಕರ್ಮಗಳ ಉದ್ದೇಶ ನಿನ್ನನ್ನು ಬಹುಕಾಲದವರೆಗೂ ಯಶಸ್ಸಿನ ಜೀವನವನ್ನು ನಡೆಸುವಂತೆ ಮಾಡುತ್ತದೆ. ನೀನು ಮಾಡಬೇಕೆಂದಿರುವ ಕಾರ್ಯದಲ್ಲಿ ದೀರ್ಘಕಾಲದವರೆಗೂ ನಿನಗೆ ಸಫಲತೆ, ಗೆಲುವು ಸಿಗುತ್ತದೆ ಕಂದ. ಎಲ್ಲ ಸಮಯದಲ್ಲೂ ನನ್ನ ಸ್ಮರಣೆ ನಿನ್ನಲ್ಲಿದೆ ಎಂದ ಮೇಲೆ ಎಲ್ಲ ಸಮಯದಲ್ಲೂ ನಾನು ನಿನ್ನ ಜೊತೆಯೇ ಇದ್ದೇನೆ. ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ಗೆಲುವಾಗಿ. ಮುಂದಿನ ಮೂವತ್ತು ದಿನದೊಳಗೆ ನಿನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಘಟನೆ ಘಟಿಸುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನ ಸುಂದರವಾಗಿ ಬದಲಾಗುತ್ತದೆ ಕಂದ. ಇದು ನನ್ನ ಭರವಸೆಯಾಗಿದೆ. ಪ್ರಾಮಾಣಿಕವಾಗಿ ಒಳ್ಳೆಯ ಶ್ರೇಷ್ಠವಾದ ಉದ್ದೇಶಗಳ ಕರ್ಮ ಮಾಡು. ಖಂಡಿತವಾಗಿಯೂ ಅದರ ಫಲವನ್ನ ನಾನೇ ನೀಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಮಗು. ಏಳನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನೀನು ಪರಮ ಸೌಭಾಗ್ಯಶಾಲಿಯಾಗಿರುವೆ ಕಂದ.
ನಿನ್ನ ಜೀವನದಲ್ಲಿ ನೀನು ಕಂಡ ಕನಸು ನನಸಾಗುತ್ತದೆ. ನಿನ್ನ ಮಕ್ಕಳ ವಿಚಾರದಲ್ಲಿ ನೀನು ಕಂಡ ಕನಸುಗಳೂ ನನಸಾಗುತ್ತವೆ. ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯಾಗಲಿದೆ. ಇಂದೇ ನಿನಗೆ ಒಂದು ಒಳ್ಳೆಯ ಶುಭ ಸಮಾಚಾರ ಸಿಗುತ್ತದೆ ಕಂದ. ಪ್ರತಿ ಕ್ಷಣದ ನನ್ನ ಸ್ಮರಣೆ ಹಾಗೂ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನನ್ನ ಶ್ರೇಷ್ಠವಾಗಿಸುತ್ತಿವೆ. ಬೇರೆಯವರಿಗಾಗಿ ನೀನು ಮಾಡುತ್ತಿರುವ ಸೇವೆ ಒಳ್ಳೆಯದಾಗಲಿ ಎಂದು ಹರಸುತ್ತಿರುವ ಹಾರೈಕೆ ಮರಳಿ ಭವಿಷ್ಯತ್ತಲ್ಲಿ ನಿನಗೆ ಪುಣ್ಯದ ಫಲದ ರೂಪದಲ್ಲಿ ಸಿಗುತ್ತವೆ ಮಗು. ಇದು ನನ್ನ ಭರವಸೆಯಾಗಿದೆ, ಹಾಗೆ ಆಶೀರ್ವಾದವೂ ಆಗಿದೆ. ನಿನ್ನ ಮೇಲಿರುವ ಕೆಲವು ಜವಾಬ್ದಾರಿಗಳನ್ನ ನನ್ನ ಮೇಲೆ ಭರವಸೆ ಇಟ್ಟು ನಿಭಾಯಿಸುತ್ತಿರುವೆ. ನನ್ನ ರಕ್ಷಣೆ ಮಾರ್ಗದರ್ಶನ ಸದಾ ನಿನ್ನ ಜೊತೆಗೇ ಇದೆ ಕಂದ. ಭಯಪಡಬೇಡ, ಆತಂಕಗೊಳ್ಳಬೇಡ. ನೀನು ನಿನ್ನ ನೀನು ನಿನ್ನ ಜವಾಬ್ದಾರಿಗಳಿಂದ ಎಂದಿಗೂ ಹಿಂದೆ ಸರಿಯಬೇಡ. ನನ್ನ ಮೇಲೆ ಭರವಸೆ ಇಟ್ಟು ಜವಾಬ್ದಾರಿಗಳನ್ನು ಒಪ್ಪಿಕೊಂಡಿರುವೆ. ಖಂಡಿತವಾಗಿಯೂ ಅದರಲ್ಲಿ ಗೆಲುವು ನಿಶ್ಚಿತವಾಗಿಸಿರುವೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ.
ನೀನು ಬಯಸಿದ ಆರೋಗ್ಯ, ನಿನ್ನ ಕುಟುಂಬದ ಸುರಕ್ಷತೆ ನನ್ನ ಭಾರವಾಗಿದೆ. ನಿಶ್ಚಿಂತೆಯಿಂದ ಇರು.
ನಿನ್ನಿಂದಾಗದು ಎನ್ನುವ ಮಾತೇ ಇಲ್ಲ, ಎಲ್ಲವೂ ನಿನ್ನಿಂದ ಸಾಧ್ಯ ಕಂದ. ನಿನ್ನ ಪೂರ್ವಜರ ಆಶೀರ್ವಾದವೂ ನಿನಗೆ ಸಿಕ್ಕಿದೆ. ನಿನ್ನ ಎಲ್ಲ ಸಮಸ್ಯೆಗಳ ಪರಿಹಾರ, ಸಮಾಧಾನ ನಾನೇ ಆಗಿ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನನ್ನಲ್ಲಿಟ್ಟಿರುವ ದೃಢವಾದ ನಂಬಿಕೆಯಲ್ಲೇ ನಿನ್ನ ಗೆಲುವಿನ ದಾರಿ ಇದೆ. ನಿನ್ನ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಿಸುತ್ತಿರುವೆ. ನಿನ್ನ ಸಹನೆ, ತಾಳ್ಮೆಯೇ ನಿನಗೆ ಒಂದು ಶಕ್ತಿಯಾಗಿದೆ. ನಿನಗೆ ನನ್ನ ಕೃಪೆಯಿಂದ ಸಂತೋಷದ ದಿನಗಳು ಸಿಗುತ್ತವೆ, ಹಾಗೆ ಅನೇಕ ಅವಕಾಶಗಳು ಸಿಗುತ್ತವೆ. ನಿನ್ನ ಕುಟುಂಬದಲ್ಲಿ ಆದಷ್ಟು ಬೇಗ ಒಂದು ಶುಭ ಕಾರ್ಯ ನಡೆಯುತ್ತದೆ. ಜೀವನದಲ್ಲಿ ಸೋಲು ಕಂಡಿರುವೆ, ಅದರ ಮುಂದೆಯೇ ಗೆಲುವಿದೆ. ಸೋಲು ಒಂದು ಪಾಠವಾದರೆ ಗೆಲುವು ಒಂದು ಶಾಶ್ವತವಾದ ಸುಖದ ಅನುಭವವಾಗುವಂತೆ ನಾನು ಮಾಡುತ್ತೇನೆ. ನಿನ್ನೊಳಗೆ ಕೆಲವು ಶಕ್ತಿಗಳಿವೆ. ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳು ನಿನ್ನ ಮುಖದ ಮೇಲೆ ಒಂದು ಹೊಳಪಿನ ರೀತಿ ಮಿಂಚುತ್ತಿವೆ ಕಂದ. ನೀನಂದುಕೊಂಡ ಕೆಲಸವಾಗುತ್ತದೆ. ನಂಬಿಕೆ ಇಟ್ಟು ಆಗಾಗ ನನ್ನ ಭೇಟಿ ಮಾಡುತ್ತಲೇ ಇರು. ಇದರಿಂದ ನಿನಗೆ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಂದ ಹೊರಬರುವ ದಾರಿ ಸಿಗುತ್ತದೆ. ಭರವಸೆಯ ಬೆಳಕಾಗಿ ಮುಂದಿನ ಅವಕಾಶಗಳು ಸಿಗುತ್ತವೆ. ನಿನ್ನ ಜೀವನದಲ್ಲಿ ಕೆಲವು ಘಟನೆಗಳು ಘಟಿಸುತ್ತವೆ. ನಿನ್ನ ಜೀವನ ಒಂದು ಅದ್ಭುತ ರೀತಿಯಲ್ಲಿ ತಿರುವು ತೆಗೆದುಕೊಳ್ಳುತ್ತದೆ. ನಿನ್ನಿಂದ ಯಾವುದೇ ರೀತಿ ತಪ್ಪುಗಳಾಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿನಗೆ ಕೆಟ್ಟದಾಗಲಿ ಹಾನಿಯಾಗಲಿ ಯಾರೂ ಮಾಡಲು ಸಾಧ್ಯವಿಲ್ಲ. ನನ್ನ ಆಶೀರ್ವಾದ ಕೃಪೆ ನಿನ್ನ ಮೇಲಿದೆ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಸಂಪರ್ಕದಲ್ಲೇ ಇರುತ್ತವೆ. ನಿನ್ನ ಜೀವನದಲ್ಲಿ ಕೆಲವು ಪರಿವರ್ತನೆ ಮತ್ತು ಸಫಲತೆ ಅನ್ನುವ ಅಧ್ಯಾಯ ತೆರೆದುಕೊಳ್ಳಲಿದೆ. ಆ ದಾರಿಯಲ್ಲಿ ನಿನ್ನ ಪ್ರವೇಶವಾಗುತ್ತದೆ. ಚಿಂತೆಗಳಿಂದ ನಿನ್ನ ಜೀವನವನ್ನ ಮುಕ್ತಗೊಳಿಸುತ್ತಿರುವೆ. ನಿನ್ನ ಜೀವನದಲ್ಲಿ ನಿನಗಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಕಂದ. ನನ್ನ ಮಗು, ನೀನು ಸೌಭಾಗ್ಯಶಾಲಿಯಾಗಿರುವೆ. ನೀನು ಯೋಚಿಸಿದಂತೆ ಸಂತೋಷದ ಫಲಗಳನ್ನ ನಿನ್ನ ಜೀವನದಲ್ಲಿ ತುಂಬಿಸುತ್ತಿದ್ದೇನೆ. ನಿನ್ನ ಕೆಲವು ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ. ಕೆಲವು ಶತ್ರುಗಳು ನಿನ್ನ ಬಳಿ ಬಂದು ಕ್ಷಮೆ ಯಾಚಿಸುತ್ತಾರೆ. ಕ್ಷಮಿಸಿ ಬಿಡು, ಹಾಗೆ ಅಂತಹವರಿಂದ ಸ್ವಲ್ಪ ದೂರವೇ ಇರು. ಕೆಲವು ಜನರಿಂದ ಸಾವಧಾನವಾಗಿರು. ನಾನು ನಿನ್ನ ಆತ್ಮಸಾಕ್ಷಿಯಾಗಿ ಕೆಲವು ವಿಚಾರಗಳಲ್ಲಿ ನಿನ್ನನ್ನು ಎಚ್ಚರಿಸುತ್ತೇನೆ.
ನೀನು ಎಂದಿಗೂ ಸಚೇತನಾಗಿರು, ಇದೇ ನನ್ನ ಸಂಕೇತವಾಗಿರುತ್ತದೆ. ನಿನ್ನ ಕಣ್ಣಿಗೆ ಮಣ್ಣೆರಚುವ ಕೆಲವು ಕೆಲಸಗಳು ಆಗುತ್ತವೆ. ಕೆಲವರನ್ನ ನಂಬಿ ಅವರ ಮಾತಿನಲ್ಲಿ ಭರವಸೆ ಇಟ್ಟು ಮೋಸ ಹೋಗುತ್ತೀಯ, ನೋವಿಗೆ ದಾರಿ ಮಾಡಿಕೊಳ್ಳುತ್ತೀಯ. ಚಿಂತಿಸಬೇಡ, ನಾನು ಕೆಲವು ಸೂಚನೆಗಳನ್ನು ನೀಡುತ್ತೇನೆ. ಹಾಗೆ ಅಂತಹ ಸಮಸ್ಯೆಗಳಿಂದ ನಿನ್ನನ್ನು ಪಾರು ಮಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಒಳ್ಳೆಯ ಕರ್ಮಗಳ ಫಲ ನಿನಗೆ ಸಿಗುತ್ತದೆ. ಅಗತ್ಯವಾಗಿ ನಿನ್ನ ಜೋಳಿಗೆ ನಾನು ಸಂತೋಷಗಳಿಂದ ತುಂಬಿಸುತ್ತೇನೆ. ಬಹಳ ದಿನಗಳ ಕನಸು ಕೈಗೂಡುತ್ತದೆ. ಜೀವನದಲ್ಲಿರುವ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿಗಾಗಿ ಎಂದಿಗೂ ಹೆದರಬೇಡ. ಸುಖ ದುಃಖ ಸಮನಾಗಿದ್ದರೆ ಆ ಬದುಕಿಗೆ ಒಂದು ಸಾರ್ಥಕತೆ ಸಿಗುತ್ತದೆ ಕಂದ. ನಿನ್ನ ವ್ಯಕ್ತಿತ್ವಕ್ಕೂ ಒಂದು ಅರ್ಥಗರ್ಭಿತವಾದ ಮೆರುಗು ಮೂಡುತ್ತದೆ. ಹಾಗಾಗಿ ಜೀವನದಲ್ಲಿ ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸು, ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಮಗು, ನಿನ್ನ ಆಯ್ಕೆಯ ಸಂಖ್ಯೆ ಐದಾಗಿದೆಯಾ ಕಂದ? ಹಾಗಾದರೆ ಪೂರ್ಣ ರೂಪದಲ್ಲಿ ನಿನ್ನ ಜೀವನವನ್ನ ನಾನು ಬದಲಿಸುತ್ತಿರುವೆ. ಇಂದು ನಿನಗೆ ಶುಭ ದಿನವಾಗುತ್ತದೆ. ಆದಷ್ಟು ನಿನ್ನ ಕೆಲಸಗಳು ಕೈಗೂಡುವ ಸಮಯವೇ ಇದಾಗಿದೆ. ಇನ್ನು ಮೂರು ದಿನಗಳಲ್ಲಿ ನೀನಂದುಕೊಂಡಂತೆ ಒಂದು ಕನಸು ಈಡೇರುತ್ತದೆ. ಮಗು, ಮುಂದೆ ಸಾಗು. ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳ ವಿಚಾರಗಳು ಬಲಗೊಳ್ಳುತ್ತಿವೆ. ನೀನು ನಿನ್ನೊಳಗಿನ ಶಕ್ತಿಯನ್ನ ಅರಿತುಕೊಳ್ಳಬೇಕು. ನಿನ್ನಿಂದಾಗುತ್ತಿರುವ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲ ಜೀವನದಲ್ಲಿ ಮಹತ್ತರವಾದ ವ್ಯಕ್ತಿತ್ವದ ಜೊತೆಗೆ ಉತ್ತಮವಾದ ಭವಿಷ್ಯವನ್ನ ಪಡೆದುಕೊಳ್ಳುತ್ತೀಯ. ಕೆಲವು ಇಚ್ಛೆಗಳನ್ನು ಪೂರೈಸಿಕೊಳ್ಳಲಾಗುತ್ತಿಲ್ಲ ಎನ್ನುವ ಕೊರಗು ದೂರವಾಗುತ್ತದೆ. ನೀನು ದುರ್ಬಲನಲ್ಲ, ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ಮುಂದೆ ದೃಢವಾದ ವಿಶ್ವಾಸದೊಂದಿಗೆ ಹೆಜ್ಜೆ ಇಡು. ನಿನ್ನ ಹೆಜ್ಜೆಗಳ ಜೊತೆ ಭರವಸೆಯಾಗಿ ನಾನೇ ಇರುತ್ತೇನೆ. ಬಹಳ ಎತ್ತರಕ್ಕೆ ನಿನ್ನ ಕರ್ಮಗಳ ಉದ್ದೇಶ ನಿನ್ನನ್ನ ಕರೆದುಕೊಂಡು ಹೋಗುತ್ತಿವೆ. ನೀನು ಪ್ರಾಮಾಣಿಕ ಪ್ರಯತ್ನ ಶ್ರದ್ಧೆಯಿಂದ ಮಾಡುತ್ತಿರುವ ಪ್ರತಿ ಕೆಲಸದಲ್ಲೂ ನಿನಗೆ ಜಯ ಸಿಗುತ್ತದೆ. ನಿನ್ನ ಮೇಲೆ ನನ್ನ ಸಂಪೂರ್ಣ ಗಮನವಿದೆ. ನಿನ್ನ ಮೇಲೆ ಯಾವುದೇ ರೀತಿ ಒತ್ತಡದ ಸಮಸ್ಯೆಗಳು ಬರಲು ನಾನು ಬಿಡುವುದಿಲ್ಲ. ಈಗಾಗಲೇ ನಿನ್ನ ಜೀವನದಲ್ಲಿ ಕೆಲವು ಸಮಸ್ಯೆಗಳಿದೆ. ಅದಕ್ಕೆ ಪರಿಹಾರವಾಗಿ ನಾನೇ ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿರುವೆ. ಎಲ್ಲವನ್ನ ಸರಿಪಡಿಸಿಕೊಡುತ್ತಾರೆ ನನ್ನ ಬಾಬಾ ಎನ್ನುವ ನಂಬಿಕೆಯಲ್ಲೇ ಎಲ್ಲ ಪರಿಹಾರವೂ ಅಡಗಿದೆ ಕಂದ. ನಿನ್ನ ಸಮಸ್ಯೆ, ದುಃಖ, ಕಷ್ಟಗಳ ಅಂತ್ಯವಾಗುತ್ತಿದೆ. ನಿನ್ನ ಜೀವನ ಒಂದು ಪರಿಪೂರ್ಣವಾದ ಅರ್ಥ ಪಡೆದುಕೊಳ್ಳುತ್ತದೆ. ಕೆಲವು ಜನರಿಂದ ನೀನು ದೂರವೇ ಇರು. ಯಾವುದೇ ರೀತಿ ನಿನ್ನಿಂದ ತಪ್ಪುಗಳಾಗಬಾರದು. ತಪ್ಪಾದ ಆಲೋಚನೆಗಳು, ತಪ್ಪಾದ ನಿರ್ಧಾರಗಳು ಎಂದಿಗೂ ನಿನ್ನನ್ನು ವಿನಾಶದತ್ತ ಒಯ್ಯುತ್ತವೆ. ಈ ಎಚ್ಚರಿಕೆಯೊಂದಿಗೆ ಮುಂದೆ ಸಾಗು. ನಿನ್ನ ಮನಸ್ಸಿನ ಮೇಲೆ ನಿನ್ನ ನಿಯಂತ್ರಣವಿರಲಿ. ನಿನ್ನ ಮೇಲೆ ನಿನ್ನ ಮನಸ್ಸು ಎಂದಿಗೂ ನಿಯಂತ್ರಣ ಸಾಧಿಸುವಂತಿರಬೇಡ. ನಿನ್ನಲ್ಲಿ ನಿನ್ನ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಕನಸುಗಳು ಕೈಗೂಡುತ್ತವೆ. ನೀನು ಅಂದುಕೊಂಡಿರುವ ಕೆಲಸಗಳು ಇಂದು ಅರ್ಧದಷ್ಟು ಬಗೆಹರಿಯುತ್ತವೆ. ಕೆಲವೊಮ್ಮೆ ಇದ್ದಕ್ಕಿದ್ದ ಹಾಗೆ ನಿನ್ನ ಮನಸ್ಸನ್ನ ನಕಾರಾತ್ಮಕತೆ ಆವರಿಸುತ್ತದೆ. ಆ ಕ್ಷಣವೇ ಕ್ಷಣಕಾಲ ಕಣ್ಣು ಮುಚ್ಚಿ ನನ್ನ ಸ್ಮರಣೆ ಮಾಡು. ಖಂಡಿತ ನಾಲ್ಕು ದಿಕ್ಕುಗಳಿಂದ ಸಕಾರಾತ್ಮಕ ಶಕ್ತಿಯ ದಿವ್ಯ ಊರ್ಜೆಗಳು ನಿನ್ನನ್ನ ರಕ್ಷಣೆ ಮಾಡುತ್ತವೆ. ಮಗು, ನಿನ್ನ ಗೆಲುವು ನಿಶ್ಚಿತವಾಗಿದೆ. ನಿನ್ನನ್ನ ಅಳಿಸುತ್ತಿರುವ, ನೋಯಿಸುತ್ತಿರುವ ಕೆಲವು ಸಮಸ್ಯೆಗಳು ನಿನ್ನ ಜೀವನದಿಂದ ಮುಕ್ತಿಯನ್ನು ಪಡೆದುಕೊಳ್ಳುವ ಸಮಯವೇ ಇದಾಗಿದೆ. ಸರಿಯಾದ ನಿರ್ಧಾರಗಳಿಂದ, ಶ್ರೇಷ್ಠ ಕರ್ಮಗಳಿಂದ ನಿನ್ನ ಜೀವನವನ್ನ ತುಂಬಿಸು, ಎಲ್ಲವೂ ಶುಭವಾಗುತ್ತದೆ.
ನಿನ್ನ ಕೆಲವು ಗೆಳೆಯರಿಂದ ನಿನಗೆ ಸಹಾಯ ಸಿಗುತ್ತದೆ. ನಿನ್ನ ಜೀವನದಲ್ಲಿರುವ ಕೆಲವು ಕೋರ್ಟು ಕಚೇರಿಯ ವಿವಾದಗಳು ಅಂತ್ಯಗೊಳ್ಳುತ್ತವೆ, ಸುಖಾಂತ್ಯವನ್ನು ಪಡೆಯುತ್ತವೆ, ಎಲ್ಲವೂ ಶುಭವಾಗುತ್ತದೆ. ಆದಷ್ಟು ಬೇಗನೆ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತದೆ. ಒಂದು ಸದಸ್ಯರ ಸಂಖ್ಯೆ ಹೆಚ್ಚುತ್ತದೆ. ಅನವರತ ನೀನು ನನ್ನ ನಾಮಸ್ಮರಣೆ ಮಾಡುತ್ತಿರುವೆ. ನಿನ್ನ ಕುಟುಂಬದ ಸಂಪೂರ್ಣ ಭಾರದ ರಕ್ಷಣೆ ನನ್ನ ಭಾರವಾಗಿದೆ ಕಂದ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ನಿನ್ನ ಜೀವನದಲ್ಲಿರುವ ಕೆಲವು ತೊಂದರೆಗಳನ್ನು ನಿವಾರಣೆ ಮಾಡುತ್ತಿರುವೆ. ಹಾಗೆ ಕೊರತೆಗಳನ್ನು ದೂರ ಮಾಡಿ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತಿರುವೆ. ಇದು ನನ್ನ ಭರವಸೆಯಾಗಿದೆ. ಈ ವರ್ಷ ನಿನ್ನ ಜೀವನದ ಅತ್ಯಂತ ಶುಭ ವರ್ಷವಾಗುತ್ತದೆ ಕಂದ. ಕರ್ಮಗಳು ಶ್ರೇಷ್ಠವಾಗಿರಲಿ, ಅದಕ್ಕೆ ತಕ್ಕ ಹಾಗೆ ಫಲದ ಸಿದ್ಧತೆ ನಾನು ಮಾಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ.
ಮಗು, ಮೂರನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನೀನು ಬಲಶಾಲಿಯಾಗಿರುವೆ ಕಂದ. ಹಾಗೆ ಅದೃಷ್ಟವಂತನೂ ಆಗಿರುವೆ. ಲಕ್ಷ್ಮಿ ಸದಾ ನಿನ್ನ ಮನೆಯಲ್ಲಿ ನೆಲೆಸುತ್ತಾಳೆ. ಸರಿಯಾದ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡುತ್ತಿರುವ ನಿನ್ನನ್ನ ಸ್ವಯಂ ನಾನೇ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಕೆಲವು ನಿನ್ನಿಂದ ತಪ್ಪುಗಳಾಗಿವೆ. ಅವುಗಳಿಗಾಗಿ ನೀನು ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನ ಯಾಚಿಸಿರುವೆ. ನಾನು ಕೂಡ ಕ್ಷಮೆಯನ್ನ ನೀಡಿದ್ದೇನೆ. ನಿನಗೆ ಅರ್ಹವಾದ ಜೀವನದ ವ್ಯಕ್ತಿತ್ವದ ಜೊತೆ ಎಲ್ಲವನ್ನೂ ನೀಡುತ್ತೇನೆ. ಚಿಂತಿಸುತ್ತಾ ಕೂರಬೇಡ. ಬದುಕು ಎನ್ನುವುದು ನಿನ್ನ ಯೋಜನೆಗಿಂತ ವೇಗವಾಗಿ ಸಾಗುತ್ತದೆ ಕಂದ. ಮನುಷ್ಯ ಎಂದಿಗೂ ಸಮಸ್ಯೆಯಲ್ಲಿದ್ದಾಗ, ನೋವಲ್ಲಿದ್ದಾಗ ಏನಾದರೂ ಕಲಿಯುತ್ತಾನೆ. ಇನ್ನೊಬ್ಬರ ದುಃಖದಲ್ಲಿ ನಗು ಕಾಣಿಸುವ ಪ್ರಯತ್ನ ಮಾಡಿರುವೆ. ಆ ಪ್ರಯತ್ನಕ್ಕೆ ಫಲವೆಂಬಂತೆ ನಿನ್ನ ಜೀವನದಲ್ಲಿ ಕೆಲವು ಶುಭ ಸಮಾಚಾರಗಳು ಬರುತ್ತವೆ. ಹಾಗೆ ಶುಭ ಕಾರ್ಯಗಳು ನಡೆಯುತ್ತವೆ. ದುಃಖ ಸಿಕ್ಕಾಗಲೂ, ಮೋಸ ಹೋದಾಗಲೂ, ಸಮಸ್ಯೆಗಳಲ್ಲಿದ್ದಾಗಲೂ ನೀನು ನನ್ನ ಸ್ಮರಣೆ ಮಾಡಿರುವೆ. ಅದಕ್ಕಾಗಿಯೇ ರಕ್ಷಣೆಯ ಭಾರವನ್ನ ಸಂಪೂರ್ಣವಾಗಿ ನಾನು ಭರಿಸಿದ್ದೇನೆ. ಈ ವರ್ಷದಲ್ಲಿ ನೀನು ನಿನ್ನ ಕುಲದೇವರ ದರ್ಶನ ಮಾಡುತ್ತೀಯ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಪೂರ್ವಜರ ಅನುಗ್ರಹ ಆಶೀರ್ವಾದವನ್ನು ಪಡೆಯುತ್ತೀಯ. ಇದರಿಂದ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಒಂದು ಸದಸ್ಯರ ಸಂಖ್ಯೆಯೂ ಹೆಚ್ಚುತ್ತದೆ. ನಿನ್ನ ನಿನ್ನ ಜೀವನ ಮುಂದೆ ಬಹಳ ದೂರದವರೆಗೂ ಸಫಲತೆಯೊಂದಿಗೆ ಸಾಗುತ್ತದೆ. ಇದೇ ನನ್ನ ಆಶೀರ್ವಾದವಾಗಿರುತ್ತದೆ. ನಿನ್ನ ಜೀವನದಲ್ಲಿ ಮುಚ್ಚಿದೆ ಅಂದುಕೊಂಡ ಕೆಲವು ಬಾಗಿಲುಗಳು ತೆರೆಯುತ್ತವೆ. ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗುತ್ತದೆ. ಮೊದಲಿಗಿಂತಲೂ ನಿನ್ನ ಕರ್ಮಗಳು ಶ್ರೇಷ್ಠವಾಗುತ್ತಿವೆ. ಅದರ ಫಲವೆಂಬಂತೆ ನಾನೇ ಸ್ವಯಂ ನಿನ್ನನ್ನು ಆಯ್ಕೆ ಮಾಡಿಕೊಂಡು ಕೊಂಡು ನಿನ್ನ ಕನಸುಗಳನ್ನು ನೆರವೇರಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ. ಕೆಲವು ವ್ಯಕ್ತಿ ಕೆಲವು ವ್ಯಕ್ತಿಗಳಲ್ಲಿ ಭರವಸೆ ಇಡುವುದಕ್ಕಿಂತ ಮೊದಲು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೋ. ನಂತರ ಪರಿತಪಿಸಬೇಡ. ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನ ಮಾಡಬೇಡ.
ಮನುಷ್ಯತ್ವ ಮಾನವೀಯತೆಯನ್ನ ಎಂದಿಗೂ ಕಳೆದುಕೊಳ್ಳಬೇಡ. ನನ್ನನ್ನು ನಂಬಿರುವ ನಿನ್ನ ಜೀವನ ಪೂರ್ಣ ರೂಪದಿಂದ ಬದಲಾಗುತ್ತದೆ. ನಿನ್ನ ಭವಿಷ್ಯವನ್ನ ನಾನು ರೂಪಿಸುತ್ತಿರುವೆ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಕಂದ. ಯಾವುದೇ ರೀತಿ ತಪ್ಪಾದ ಕೆಲಸಗಳನ್ನ ನೀನು ಮಾಡಬೇಡ. ಒಂದು ಸುಖವಾದ ಅನುಭವ ನಿನಗೆ ನೀ ನಡೆವ ದಾರಿಯಲ್ಲಿ ಸಿಗಲಿದೆ. ಆದಷ್ಟು ನಿನ್ನಿಂದ ಯಾವುದೇ ರೀತಿ ಸಮಸ್ಯೆಗಳು ಆಗಬಾರದು ಎನ್ನುವ ಮನಸ್ಸಿನೊಂದಿಗೆ ಯೋಚಿಸಿ ನಿರ್ಧಾರ ತೆಗೆದುಕೋ. ಜೀವನದಲ್ಲಿ ಎಲ್ಲರ ಪರಿಸ್ಥಿತಿಗಳು ಆಗಾಗ ಬದಲಾಗುತ್ತವೆ. ಹಾಗೆಯೇ ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳ ಪರಿಸ್ಥಿತಿಗಳು ಬದಲಾಗುತ್ತವೆ. ನಿನ್ನ ಕೆಲವು ತಪ್ಪುಗಳನ್ನ ನಾನು ಕ್ಷಮಿಸಿದ್ದೇನೆ, ಹಾಗೆ ನಿನ್ನ ಪಾಪಗಳನ್ನ ನಾನು ಭರಿಸಿದ್ದೇನೆ. ನೀನು ಇಚ್ಛಿಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯ ಜೀವನವನ್ನ ನಾನು ನಿನಗೆ ನೀಡುತ್ತಿದ್ದೇನೆ. ನಿನ್ನ ಕರ್ಮಗಳ ಶ್ರೇಷ್ಠ ಉದ್ದೇಶವೇ ಇದಕ್ಕೆ ಕಾರಣವಾಗಿದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಮಗು, ಎರಡನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದೆಯಾ ಕಂದ? ಹಾಗಾದರೆ ಈ ವರ್ಷದಲ್ಲಿ ನಿನಗೆ ನನ್ನಿಂದ ಬಹುದೊಡ್ಡ ಉಡುಗೊರೆ ಸಿಗುತ್ತದೆ. ಅದು ನಿನ್ನ ಬಹುದಿನದ ಕನಸಾಗಿರುತ್ತದೆ. ಮುಂದೆ ನಿನಗೆ ಆ ಉಡುಗೊರೆಯ ಮೂಲಕವೇ ನಿನಗೆ ಇದರ ಅರ್ಥವಾಗುತ್ತದೆ. ನೀನು ಒಳ್ಳೆಯ ಶ್ರೇಷ್ಠ ಉದ್ದೇಶಗಳಿಂದ ಒಂದು ಒಳ್ಳೆಯ ಕರ್ಮ ಮಾಡಿರುವೆ. ಅದಕ್ಕೆ ಪ್ರಾಮಾಣಿಕವಾಗಿ ನಾನು ನಿನಗೆ ಈ ಉಡುಗೊರೆಯನ್ನು ನೀಡುತ್ತಿದ್ದೇನೆ. ನಿನ್ನ ಒಳ್ಳೆಯ ಉದ್ದೇಶ ನಿನಗೆ ಸಫಲತೆ ತಂದುಕೊಡುತ್ತಿದೆ. ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಿದ್ದಾರೆ. ಕೆಲವು ಶತ್ರುಗಳು ಅವರ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ನಿನಗೆ ಕೆಲವರು ಜೊತೆಯಾಗುತ್ತಾರೆ. ನಿನ್ನ ಗೆಲುವನ್ನ ಸಂಭ್ರಮಿಸುವ ಸಮಯ ಇದೇ ಆಗಿದೆ. ಈ ವರ್ಷದಲ್ಲಿ ನೀನು ಕೆಲವು ಪರೀಕ್ಷೆಗಳನ್ನು ಎದುರಿಸುವ ಸಂದರ್ಭವೂ ಬರುತ್ತದೆ. ಆ ಸಂದರ್ಭದಲ್ಲಿ ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನನ್ನಲ್ಲಿ ಸಮರ್ಪಣೆ ಮಾಡಿದ ಪ್ರತಿಯೊಂದು ಕೆಲಸವನ್ನ ನಾನು ಪರಿಶುದ್ಧಗೊಳಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಪ್ರಾಮಾಣಿಕ ಪ್ರಯತ್ನದೊಂದಿಗೆ, ಶ್ರೇಷ್ಠವಾದ ಕರ್ಮಗಳೊಂದಿಗೆ ಮುಂದೆ ಸಾಗು. ನಿನ್ನ ಗೆಲುವು ನಿಶ್ಚಿತವಾಗಿರುತ್ತದೆ ಕಂದ. ಮಗು, ನೆನಪಿಡು, ಯಾವುದೇ ರೀತಿ ಅಹಿತಕರ ಘಟನೆಗೆ ಎಂದಿಗೂ ಕಾರಣನಾಗಬೇಡ. ನಿನ್ನ ಅನೇಕ ವರ್ಷಗಳ ಸಂಘರ್ಷಗಳ ಹೋರಾಟ ಈಗ ನಿನಗೆ ಫಲದ ರೂಪದಲ್ಲಿ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನೀನು ಒಂದು ದಿವ್ಯ ಆತ್ಮವಾಗಿರುವೆ ಕಂದ. ಈ ಸೃಷ್ಟಿಯ ನಿಯಮದಂತೆ ನೀನು ಕೆಲವು ವಿಚಾರಗಳಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಆಗುತ್ತಿಲ್ಲ. ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡು. ಸಮಾಧಾನಕರವಾಗಿ ನೀನು ಯಾವ ತೀರ್ಮಾನ ತೆಗೆದುಕೊಳ್ಳಬೇಕೆನ್ನುವುದನ್ನು ನಾನು ನಿನಗೆ ತಿಳಿಸುತ್ತೇನೆ. ನಿನ್ನ ನಗು ಮಾತ್ರ ಬೇರೆಯವರ ನೋವಿಗೆ ಎಂದಿಗೂ ಕಾರಣವಾಗಬಾರದು. ಎಚ್ಚರವಿರಲಿ. ಸದಾ ಒಳ್ಳೆಯದನ್ನೇ ಮಾಡುವ, ಒಳ್ಳೆಯದನ್ನೇ ಬಯಸುವ ಮನುಷ್ಯರು ಕೆಲವು ಪರಿಸ್ಥಿತಿಗಳನ್ನ, ಸಂದರ್ಭಗಳನ್ನ ಎದುರಿಸುವ ಸಂದರ್ಭ ಬಂದೇ ಬರುತ್ತದೆ. ಹಾಗೆಯೇ ಅವರು ಜೀವನದಲ್ಲಿ ಶಾಶ್ವತ ನೆಮ್ಮದಿಯ ಸುಖವನ್ನ ನಿರಂತರವಾಗಿ ಪಡೆಯುವ ಹಾಗೆ ಫಲವೂ ಸಿದ್ಧವಾಗಿರುತ್ತದೆ ಎಂಬುದನ್ನ ಮರೆಯಬೇಡ. ಏಕೆಂದರೆ ನೀನು ನನ್ನ ದೃಷ್ಟಿಯಲ್ಲೇ ಇರುವೆ, ನನ್ನ ಗಮನದಲ್ಲೇ ಇರುವೆ ಕಂದ. ಹಾಗಾಗಿಯೇ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಜೀವನದಲ್ಲಿ ಗುರುವಾಗಿ ಬಂದಿದ್ದೇನೆ. ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ. ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಎಲ್ಲ ಶುಭವಾಗುತ್ತದೆ. ಈ ವರ್ಷದಲ್ಲಿ ನೀನಂದುಕೊಂಡ ಕೆಲವು ಕೆಲಸಗಳು ಆಗುತ್ತವೆ. ಹಾಗೆ ನಿನ್ನ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುತ್ತದೆ. ನಿನ್ನ ಬಲವಾಗಿ ನಾನೇ ನಿನ್ನ ಜೊತೆಗಿರುತ್ತೇನೆ. ಅಶಾಂತಿ ಎನ್ನುವುದು ನಿನ್ನ ಜೀವನದಿಂದ ದೂರವಾಗುತ್ತದೆ. ಸಕಾರಾತ್ಮಕವಾಗಿ ಸದಾ ನನ್ನ ಚಿಂತನೆ ಮಾಡು. ಆ ಚಿಂತನೆ ನಿನ್ನ ಬಲವಾಗಿರುತ್ತದೆ. ನಿನ್ನಲ್ಲಿರುವ ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳನ್ನು ನಾನು ದೂರ ಮಾಡುತ್ತೇನೆ.
ಭರವಸೆ ಇಟ್ಟು ನನ್ನ ಉದಯ ಸೇವನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ಈ ವರ್ಷದಲ್ಲಿ ನೀನು ನನ್ನ ಶಿರಡಿಗೆ ಬರುತ್ತೀಯ, ಇದು ನನ್ನ ಭರವಸೆಯಾಗಿದೆ. ನಿನ್ನ ಕೆಲವು ಕನಸುಗಳು ಸಾಕಾರಗೊಳ್ಳುವ ಸರಿಯಾದ ಸಮಯವೇ ಇದಾಗಿದೆ ಕಂದ. ಖುಷಿಯಾದ ಜೀವನ, ಶುಭ ಸಮಾಚಾರ ನಿನ್ನನ್ನ ಬಂದು ಸೇರುತ್ತದೆ. ನಿನ್ನ ಒಳ್ಳೆಯ ಉದ್ದೇಶ ಕೇವಲ ನಿನಗಾಗಿಯೇ ಅಲ್ಲ, ಬೇರೆಯವರಿಗಾಗಿಯೂ ಒಳ್ಳೆಯದನ್ನ ಬಯಸುತ್ತಿರುವೆ. ಹಾಗಾಗಿಯೇ ನನ್ನ ರಕ್ಷಣೆ, ನನ್ನ ಮಾರ್ಗದರ್ಶನ ಸದಾ ನಿರಂತರವಾಗಿ ನಿನಗೆ ಸಿಗುತ್ತದೆ. ನಿನ್ನಿಂದ ಯಾವುದೇ ರೀತಿ ತಪ್ಪುಗಳಾಗುವುದಿಲ್ಲ, ಯಾವುದೇ ರೀತಿ ಹಾನಿಯಾಗಲು ನಾನು ನಿನಗೆ ಬಿಡುವುದಿಲ್ಲ. ನಿನ್ನಿಂದ ಕೆಲವು ಅನ್ನದಾನದ ಸೇವೆಗಳಾಗುತ್ತಿವೆ. ಖಂಡಿತವಾಗಿಯೂ ಅದರ ಪುಣ್ಯದ ಫಲವೆಂಬಂತೆ ನಿನ್ನ ಮನೆಯಲ್ಲಿ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ನಾನೇ ನೋಡಿಕೊಳ್ಳುತ್ತೇನೆ. ಈ ವರ್ಷ ನೀನು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಗೆಲುವು ನಿಶ್ಚಿತವಾಗಿರುತ್ತದೆ ಕಂದ. ಹಿಂದಿನ ವರ್ಷ ನಿನ್ನ ಜೀವನದಲ್ಲಿ ಕೆಲವು ಕಷ್ಟ, ದುಃಖ, ಸಮಸ್ಯೆಗಳಿದ್ದರೆ ಈ ವರ್ಷದಲ್ಲಿ ಆ ಪರಿಸ್ಥಿತಿಗಳನ್ನು ಸುಧಾರಿಸಿಕೊಳ್ಳುವ ಎಲ್ಲ ದಾರಿಗಳು ಸಿಗುತ್ತವೆ. ಹಾಗೆ ನಿನ್ನ ಕೆಲವು ಪ್ರಶ್ನೆಗಳಿಗೆ ಉತ್ತರವೂ ಸಿಗುತ್ತದೆ. ಎಲ್ಲ ಶುಭವಾಗುತ್ತದೆ ಮಗು. ಎಂಟನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದ್ದರೆ ನೀನಂದುಕೊಂಡಂತೆ ಎಲ್ಲವೂ ನಡೆಯುತ್ತದೆ. ನೀ ನಡೆಯುವ ದಾರಿಯಲ್ಲಿ ನಿನ್ನ ಜೊತೆ ಸಹ ಪಯಣಿಗನಾಗಿ ನಾನೇ ನಿನ್ನ ಮಾರ್ಗದರ್ಶನ ರಕ್ಷಣೆ ಮಾಡುತ್ತೇನೆ. ಎಲ್ಲ ಕೆಲಸಗಳಲ್ಲೂ ನಿನಗೆ ಸಫಲತೆ ಸಿಗುತ್ತದೆ. ಹಾಗೆ ನಿನಗಾಗಿ ನಾನು ನಿನ್ನ ಜೀವನದಲ್ಲಿ ಅನೇಕ ಬದಲಾವಣೆಯನ್ನ ಮಾಡುತ್ತೇನೆ. ಕೆಲವು ವಿಚಾರಗಳಲ್ಲಿ ನೀನು ದುರ್ಬಲನೆಂದುಕೊಂಡಿರುವೆ ಮಗು, ನೀನು ದುರ್ಬಲನಲ್ಲ. ನಿನ್ನಲ್ಲಿ ಎಲ್ಲ ರೀತಿಯ ಶಕ್ತಿಗಳಿವೆ. ಏಕೆಂದರೆ ನಿನ್ನ ಮನೆಯ ಮನದ ವಾಸ ನಾನೇ ಆಗಿದ್ದೇನೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವ ನಿನ್ನ ಸಂಪೂರ್ಣ ಭಾರ ನನ್ನದಾಗಿದೆ ಎಂದ ಮೇಲೆ ನೀನೆಂದಿಗೂ ದುರ್ಬಲನಲ್ಲ ಕಂದ. ಪ್ರಾಮಾಣಿಕವಾಗಿ ಪ್ರಯತ್ನಿಸು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸದಲ್ಲಿ ನಿನಗೆ ಗೆಲುವು ನಿಶ್ಚಿತವಾಗಿ ಸಿಗುತ್ತದೆ. ನೀನು ಕೆಲವು ವಿಚಾರಗಳಲ್ಲಿ ಬೇರೆಯವರಿಗೆ ಒಳಿತನ್ನ ಮಾಡಲು ಯೋಚಿಸಿರುವೆ ಯೋಜಿಸಿರುವೆ. ನಾನು ನಿನಗೆ ಸಹಾಯ ಮಾಡುತ್ತೇನೆ. ಹಾಗೆ ಬೇರೆಯವರಿಗೆ ಒಳ್ಳೆಯದಾಗಲಿ ಎಂದು ಬಯಸುತ್ತಿರುವ ನಿನ್ನನ್ನ ನಾನು ಸದಾ ನನ್ನ ಕೃಪೆಯಿಂದ ರಕ್ಷಿಸುತ್ತೇನೆ ಕಂದ. ನಿನ್ನ ಜೀವನದಲ್ಲಿ ಕೆಲವು ಸವಾಲುಗಳು ಎದುರಾಗಿವೆ. ಆ ಸವಾಲುಗಳು ಪೂರ್ಣಗೊಳ್ಳುತ್ತವೆ ಈ ವರ್ಷದಲ್ಲಿ. ನಿನ್ನ ಸಮಯ ಮತ್ತು ಪರಿಸ್ಥಿತಿಗಳು ಅನುಕೂಲಕರವಾಗುತ್ತವೆ. ನನ್ನ ಮೇಲೆ ದೃಢವಾದ ನಂಬಿಕೆ ಇಡು. ನೀನು ಬಯಸಿದಂತೆ ನಿನಗೆ ಒಂದು ಸಹಾಯ ಸಿಗುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ದಾರಿ ಸಿಗುತ್ತದೆ. ನೀನು ನನ್ನಲ್ಲಿ ಸಹಾಯವನ್ನು ಬಯಸಿರುವೆ. ಖಂಡಿತವಾಗಿ ಯಾವುದಾದರೂ ರೂಪದಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಿನ್ನ ಮಡಿಲನ್ನ ಖುಷಿಯಿಂದ ತುಂಬಿಸುತ್ತೇನೆ ಕಂದ. ಶ್ರೇಷ್ಠವಾದ ಕರ್ಮಗಳ ಫಲ ನಿನ್ನದಾಗುತ್ತಿದೆ. ಒಂಟಿತನ, ನಿರಾಸೆ ನಿನ್ನಿಂದ ದೂರ ಮಾಡುತ್ತಿದ್ದೇನೆ. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸ್ವಯಂ ನನ್ನಿಂದ ಸಿಗುತ್ತದೆ. ನೀನು ನನ್ನನ್ನು ಆಗಾಗ ಭೇಟಿ ಮಾಡುತ್ತಲೇ ಇರು. ಇದರಿಂದ ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳ ದಿವ್ಯ ಶಕ್ತಿ ಹೆಚ್ಚುತ್ತದೆ. ನಕಾರಾತ್ಮಕತೆ ಹಾಗೂ ನಕಾರಾತ್ಮಕ ಜನರು ನಿನ್ನಿಂದ ದೂರವಾಗುತ್ತಾರೆ. ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗಲು ಹೊರಟಿದೆ. ನಿನ್ನ ಪರಿಶ್ರಮದಿಂದ ನೀನು ಬಹಳ ಮುಂದೆ ಸಾಗುವೆ. ಕೆಲವರಿಂದ ಆಗುತ್ತಿರುವ ಮೋಸದ ಬಗ್ಗೆ ನಿನಗೆ ತಿಳಿದಿದೆ. ನೀನು ಅದನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು. ಖಂಡಿತವಾಗಿಯೂ ನಾನು ಅದಕ್ಕೆ ಪರಿಹಾರ ನೀಡುವೆ. ನಿನ್ನ ಜೀವನ, ನಿನ್ನ ಕುಟುಂಬವನ್ನ ಬಹು ಸುಂದರವಾಗಿಸುತ್ತಿದ್ದೇನೆ. ನೀನು ಮಾಡಿದ ಸಹಾಯದ ಪ್ರತಿರೂಪವಾಗಿ ನಿನ್ನ ಜೀವನದಲ್ಲಿ ಪುಣ್ಯ ವೃದ್ಧಿಯಾಗುತ್ತಿದೆ. ನೀನು ಕೂಡ ಕೆಲವು ತಪ್ಪುಗಳನ್ನ ಮಾಡಿದ್ದೀಯ. ಅದಕ್ಕಾಗಿ ನನ್ನಲ್ಲಿ ಕ್ಷಮೆಯನ್ನ ಯಾಚಿಸಿದ್ದೀಯ. ಖಂಡಿತವಾಗಿಯೂ ಆ ತಪ್ಪುಗಳನ್ನ
ನಾನು ಕ್ಷಮಿಸಿದ್ದೇನೆ. ನಿನ್ನ ಕೈ ಹಿಡಿದು ನಡೆಸುವ ತೀರ್ಮಾನವನ್ನ ನಾನು ಮಾಡಿದ್ದೇನೆ. ನನ್ನ ತೀರ್ಮಾನಗಳಲ್ಲಿ ನಾನೆಂದಿಗೂ ಸಚೇತನಾಗಿರುವೆ ಕಂದ. ಎಲ್ಲವೂ ಶುಭವಾಗುತ್ತದೆ.
ನಿನ್ನನ್ನ ನನ್ನ ಸಮಾಧಿ ಮಂದಿರವಾದ ದ್ವಾರಕಾಮಾಯಿಗೆ ಕರೆಯಿಸಿಕೊಳ್ಳುತ್ತೇನೆ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇರುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಮಗು, ಆರನೆಯ ಸಂಖ್ಯೆಯ ಆಯ್ಕೆ ನಿನ್ನದಾಗಿದೆಯಾ ಕಂದ. ಸುಖ, ಶಾಂತಿ, ನೆಮ್ಮದಿಯ ಜೊತೆ ನಿನ್ನ ವ್ಯವಹಾರದಲ್ಲಿ ಸಂಪತ್ತಿನ ಅಭಿವೃದ್ಧಿಯಾಗುತ್ತದೆ. ಮಹಾಲಕ್ಷ್ಮಿ ನಿನ್ನ ಮನೆಯಲ್ಲಿ ವಾಸವಾಗಿದ್ದಾಳೆ. ನೀನಂದುಕೊಂಡಂತೆ ನಿನ್ನ ಕೆಲಸವಾಗುತ್ತದೆ. ಎಲ್ಲ ಕೆಲಸಗಳಲ್ಲೂ ಜಯ ಸಿಗುತ್ತದೆ. ಕೆಲವು ಸಮಸ್ಯೆಗಳು ಜೀವನವನ್ನು ಆವರಿಸಿವೆ. ಖಂಡಿತವಾಗಿಯೂ ಆ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಿನ್ನ ಜೀವನದಲ್ಲಿರುವ ಕೆಲವು ಕೊರತೆಗಳು ನೀಗುತ್ತವೆ. ಎಲ್ಲ ಶುಭವಾಗುತ್ತದೆ ಕಂದ. ನನ್ನ ನಾಮಸ್ಮರಣೆಯೇ ನಿನ್ನ ರಕ್ಷಣೆಯಾಗಿರುತ್ತದೆ. ನೀನಂದುಕೊಂಡ ಸಾಧನೆ ನಿನ್ನಿಂದಾಗುತ್ತದೆ. ನಿನ್ನ ಕುಟುಂಬದ ರಕ್ಷಣೆಯ ಭಾರ ನಾನು ಭರಿಸಿದ್ದೇನೆ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡು. ನಿನ್ನ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನ ನಾನೇ ನೀಡುತ್ತೇನೆ. ನಿನ್ನ ಕೆಲವು ಕನಸುಗಳು ನನಸಾಗುತ್ತವೆ. ನಿನ್ನ ದಿನಗಳು ಒಳ್ಳೆಯ ದಿನಗಳ ರೂಪದಲ್ಲಿ ಬದಲಾಗುತ್ತವೆ. ನಿನ್ನ ಅಂತರಂಗದಲ್ಲಿರುವ ನಾನು ನಿನ್ನಿಂದ ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳನ್ನು ಮಾಡಿಸುತ್ತಿದ್ದೇನೆ, ಮಾರ್ಗದರ್ಶನ ನೀಡುತ್ತಿದ್ದೇನೆ. ಹಾಗಾಗಿ ನಿನ್ನ ಪೂರ್ವಜರ ಆಶೀರ್ವಾದಕ್ಕೂ ನೀನು ಕಾರಣವಾಗಿರುವೆ. ಇದರಿಂದ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಮುಂದಿನ ಐದು ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಪರಿವರ್ತನೆಯಾಗುತ್ತದೆ. ಕೆಲವು ನಿನ್ನ ಪ್ರಯತ್ನಗಳಲ್ಲಿ ಫಲ ಸಿಗಲಿಲ್ಲವೆನ್ನುವ ಕೊರಗು ನಿನ್ನನ್ನು ಕಾಡುತ್ತಿದೆ. ಮಗು, ಕಾರಣವಿಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ ಕಂದ. ಹಾಗಾಗಿ ಪ್ರಯತ್ನ ನಿರಂತರವಾಗಿರಲಿ, ಫಲ ಖಂಡಿತವಾಗಿಯೂ ನಿನ್ನನ್ನು ಬಂದು ಸೇರುತ್ತದೆ. ನೀನು ನನ್ನ ಮಗುವಾಗಿದ್ದೀಯ. ನಿನಗೆ ಯಾವುದು ಬೇಕೋ ಯಾವುದು ಬೇಡ ಎನ್ನುವುದನ್ನು ನಿರ್ಧಾರ ಮಾಡಿ ನಾನು ನಿನಗೆ ನಿರಂತರವಾಗಿ ಶಾಶ್ವತ ಸುಖದ ರೂಪದಲ್ಲಿ ಕೊಡುತ್ತೇನೆ. ನಿನ್ನ ಇಷ್ಟು ವರ್ಷಗಳ ಸಂಘರ್ಷದ ಫಲ ನಿನಗೆ ಸಿಗಲಿದೆ. ನೀನು ಈಗ ಒಳ್ಳೆಯದನ್ನು ಪಡೆಯುವ ಯೋಗ ಯೋಗ್ಯತೆಯನ್ನು ಪಡೆದುಕೊಂಡಿರುವೆ. ಮೂವತ್ತು ದಿನಗಳೊಳಗೆ ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಘಟನೆ ಘಟಿಸುತ್ತದೆ. ಹಾಗೆ ನಿನ್ನ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ವ್ಯಾಪಾರದಲ್ಲಿ ಉನ್ನತಿಯಾಗುತ್ತದೆ. ಕೆಲಸ ಕಾರ್ಯಗಳಲ್ಲಿ ನೀನಂದುಕೊಂಡಂತೆ ಒಳ್ಳೆಯ ಬದಲಾವಣೆಯಾಗುತ್ತದೆ. ನಿನ್ನ ಮನೆಯಲ್ಲಿ, ನಿನ್ನ ಕುಟುಂಬದ, ನಿನ್ನ ಸಂಬಂಧಗಳ ಮಧ್ಯೆ ಇರುವ ಭಿನ್ನಾಭಿಪ್ರಾಯ ದೂರವಾಗುತ್ತದೆ. ಈ ವರ್ಷ ನಿನ್ನ ಜೀವನದಲ್ಲಿ ಶುಭ ಘಟನೆಗಳು ಘಟಿಸುತ್ತವೆ. ನಿನ್ನಿಂದ ಯಾವುದೇ ತಪ್ಪುಗಳಾಗಬಾರದು. ತಪ್ಪು ನಿರ್ಣಯ ಎಂದಿಗೂ ಮಾಡಬೇಡ. ಸಮಾಧಾನವಾಗಿ ಚಿಂತಿಸಿ ನನ್ನ ಚಿಂತನೆ ಮಾಡುತ್ತಾ ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನು ಸಮರ್ಪಣೆ ಮಾಡು. ಖಂಡಿತವಾಗಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಕ್ಷಮತೆ ನಿನ್ನಲ್ಲಿ ಹೆಚ್ಚುತ್ತದೆ. ಎಲ್ಲವೂ ಸಕಾರಾತ್ಮಕವಾಗುತ್ತದೆ. ನಿನ್ನ ಭವಿಷ್ಯ ಉಜ್ವಲವಾಗುತ್ತದೆ. ನೀನಂದುಕೊಂಡ ಸೌಭಾಗ್ಯ ನಿನ್ನದಾಗುತ್ತದೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.